ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಕ ಅಕ್ಷರದಿಂದ ಶುರುವಾಗುವ ಗಂಡು ಮಕ್ಕಳ ಹೆಸರುಗಳು ಮತ್ತು ಅವುಗಳ ಅರ್ಥಗಳನ್ನು ನೋಡೋಣ. ಕೀರ್ತನ್, ಪ್ರಾರ್ಥನೆಯ ಗೀತೆ. ಕುಸುಮಾಕರ್, ಮೀನಿಂಗ್ ಸ್ಪ್ರಿಂಗ್, ವಸಂತಕಾಲ ಅಥವಾ ಚಿಗುರೊಡೆಯುವುದು. ಕಸ್ವಿನ್, ಕಸ್ವಿನ್ ಅಂದರೆ ಒಂದು ನಕ್ಷತ್ರ. ಕ್ರಿಶಾಂತ್, ಶ್ರೀಕೃಷ್ಣನ ಅನೇಕ ಹೆಸರುಗಳಲ್ಲಿ ಇದು ಒಂದಾಗಿದೆ. ಕುಶದ್, ತುಂಬ ಬುದ್ಧಿವಂತ. ಕುಲದೀಪ್, ವಂಶದ ದೀಪವನ್ನು ಬೆಳಗುವವನು. ಕೃತಾನು, ಜಾಣ್ಮೆ, ಬುದ್ಧಿವಂತಿಕೆ. ಕುಶಾಲ್, ತುಂಬ ಬುದ್ಧಿವಂತ, ಎಕ್ಸ್ಪರ್ಟ್. ಕೇಶನ್, ಕೃತಿಕಾ, ಭಗವಾನ್ ಶಿವನ ಇನ್ನೊಂದು ಹೆಸರು. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.